ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ಒಂದು ಫೈವ್ ಮಿನಿಟ್ಸು ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ವರದಾನವಾಗುವಂಥ ಮಾಹಿತಿ, ಯೂಸ್ಫುಲ್ ಇನ್ಫಾರ್ಮೇಷನ್. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ಶುಭ ಸುದ್ದಿ ನೀಡಿದ Karnataka High Court. ಏನು ವಿಚಾರ ಅಂತ ತಿಳ್ಕೊಳ್ಳೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಕಷ್ಟ ಏನು ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಕೆಲವೊಂದು ಶಿಸ್ತು ಪ್ರಾಧಿಕಾರಿಗಳು, ಮೇಲಾಧಿಕಾರಿಗಳು ಸರ್ಕಾರಿ ನೌಕರರನ್ನು ಯಾವ ರೀತಿಯಾಗಿ ಕಾನೂನಿಗೆ ವಿರುದ್ಧವಾಗಿ ಶಿಕ್ಷೆಗಳನ್ನು ಕೊಡ್ತಾರೆ, ಕಾನೂನು ಹಾಗೂ ಸಂವಿಧಾನಕ್ಕೆ ವಿರುದ್ಧವಾಗಿ ಡಿಸ್ಮಿಸ್ಸನ್ನು ಮಾಡುವಂಥ ಪದ್ಧತಿಯನ್ನು ತಾವೆಲ್ಲರೂ ಕೇಳಿದಿರಿ. ಕೆಲವರಿಗೆ ಅನುಭವ ಕೂಡ ಆಗಿರ್ಬೋದು. ಯಾವುದೇ ವಿಚಾರಣೆ ಮಾಡಲ್ಲ, ಏನಿಲ್ಲ, ಒಂದು ಸರ್ವಾಧಿಕಾರ ಪ್ರಯೋಗ ಮಾಡಿ ಶಿಸ್ತು ಪ್ರಾಧಿಕಾರಿಗಳು ಕೆಳಹಂತದ ನೌಕರರನ್ನ ಡಿಸ್ಮಿಸ್ ಮಾಡುವಂಥ ಸಂಪ್ರದಾಯ ತುಂಬ ದಿನಗಳಿಂದ ನಡ್ಕೊಂಬಂದಿದೆ. ಇಂಥ ಸಂಪ್ರದಾಯಗಳಿಗೆ ಬ್ರೇಕ್ ಹಾಕುವಂಥ ಒಂದು ಕರ್ನಾಟಕ ಹೈಕೋರ್ಟ್ನ ಐತಿಹಾಸಿಕ ತೀರ್ಪನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಯಾವುದೇ ಒಬ್ಬ ಸರ್ಕಾರಿ ನೌಕರರನ್ನ ಏಕಾಏಕಿ ಕೆಲಸದಿಂದ ಡಿಸ್ಮಿಸ್ ಮಾಡೋದು ಸಂವಿಧಾನ ಬಾಹಿರ. ಅದೇ ರೀತಿ ಸರ್ಕಾರಿ ನೌಕರರ ವಿರುದ್ಧ ಇಲಾಖಾ ವಿಚಾರಣೆ ಮಾಡದೇನೆ ಏಕಾಏಕಿ ಕೆಲಸದಿಂದ ವಜಾ ಮಾಡುವಂತಿಲ್ಲ. ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ ಎಂಬ ಕಾರಣಕ್ಕೆ ಯಾವುದೇ ವಿಚಾರಣೆ ಮಾಡದೆ ಸರ್ಕಾರಿ ನೌಕರರನ್ನ ಕೆಲಸದಿಂದ ವಜಾ ಮಾಡುವಂತಿಲ್ಲ ಅಂತ Karnataka High Court ಐತಿಹಾಸಿಕ ತೀರ್ಪನ್ನು ನೀಡಿದೆ. ತಕ್ಷಣ ಕೆಲಸಕ್ಕೆ ವಜಾಗೊಂಡಿದ್ದ ನೌಕರರನ್ನ ಮರು ನೇಮಕ ಮಾಡಿಕೊಳ್ಬೇಕು ಅಂತ Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಾದ ಪ್ರಸನ್ನ ಬಿ ವರಳೆ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರಾದ ಕೃಷ್ಣ ಎಸ್ ದೀಕ್ಷಿತ್ ರವರಿದ್ದ ವಿಭಾಗೀಯ ಪೀಠದಿಂದ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಗಣೇಶ್ ವಿರುದ್ಧ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲೆ ಈ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ತೀರ್ಪನ್ನು ನೀಡುವಂಥ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಈ ತೀರ್ಪಿಗೆ ಸಂಬಂಧಿಸಿದಂತೆ ಉದ್ಯೋಗ ಎಂಬುದು ಮನುಷ್ಯನ ಜೀವನೋಪಾಯದ ಮೂಲವಾಗಿದೆ, ಅದನ್ನು ಕಸಿದುಕೊಳ್ಳುವುದು ಸೂಕ್ತವಲ್ಲ ಅಂತ ಹೇಳಿ ಅಭಿಪ್ರಾಯಪಟ್ಟಿದೆ. ಭಾರತ ಸಂವಿಧಾನದ ವಿಧಿ ಇಪ್ಪತ್ತೊಂದರ ಪ್ರಕಾರ ಸರ್ಕಾರಿ ನೌಕರರನ್ನ ಏಕಾಏಕಿಯಾಗಿ ಯಾವುದೇ ವಿಚಾರಣೆ ಇಲ್ಲದೆ ವಜಾ ಮಾಡುವುದು ಭಾರತ ಸಂವಿಧಾನದ ವಿಧಿ ಇಪ್ಪತ್ತೊಂದರಲ್ಲಿ ಖಾತರಿಪಡಿಸಲಾದಂಥ ಜೀವನ ಹಾಗೂ ಸ್ವಾತಂತ್ರ್ಯ ಹಕ್ಕಿನ ಸ್ಪಷ್ಟವಾದ ಉಲ್ಲಂಘನೆ ಆಗಿದೆ. ಅದೇ ರೀತಿ Indian Constitution ಆರ್ಟಿಕಲ್ ಫೋರ್ಟೀನ್ನಲ್ಲಿ ಉಲ್ಲೇಖ ಇರುವಂತೆ ಯಾವುದೇ ಒಬ್ಬ ಸರ್ಕಾರಿ ನೌಕರರನ್ನ ವಿಚಾರಣೆ ಮಾಡದೆ ಕೆಲಸದಿಂದ ವಜಾ ಮಾಡುವಂತಿಲ್ಲ. ಅದೇ ರೀತಿ ಭಾರತ ಸಂವಿಧಾನದ ವಿಧಿ ಮುನ್ನೂರ ಹನ್ನೊಂದು ಹಾಗೂ ನೈಸರ್ಗಿಕ ನ್ಯಾಯತತ್ವ natural justice ಗೆ ವೈಲೇಷನ್ ಅಂತ ಹೇಳಿ ಅಭಿಪ್ರಾಯಪಟ್ಟಿದೆ. ಅದೇ ರೀತಿ ಭಾರತ ಸಂವಿಧಾನದ ವಿಧಿ ಹದಿನಾಲ್ಕರದಂತೆ ಮಾನವೀಯ ಮೌಲ್ಯಗಳ ಹಾಗೂ ನೌಕರರನ್ನ ಸರಿಯಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ ಮಾನ್ಯ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಯಾವುದೋ ಒಂದು ಕಾರಣಕ್ಕಾಗಿ ಯಾವುದೇ ವಿಚಾರಣೆ ಇಲ್ಲದೆ ಏಕಾಏಕಿಯಾಗಿ ಶಿಸ್ತು ಪ್ರಾಧಿಕಾರಿಗಳು ತನ್ನ ನೌಕರರನ್ನು ವಜಾ ಮಾಡಬಾರ್ದು. ಇದು ಸಂವಿಧಾನ ಬಾಹಿರ. ಸಂವಿಧಾನದಲ್ಲಿ ನೌಕರನಿಗೆ ಕೊಟ್ಟಿರುವಂಥ ಹಕ್ಕುಗಳನ್ನು ಮಾನ್ಯ ಮಾಡಬೇಕು. ನೈಸರ್ಗಿಕ ನ್ಯಾಯತತ್ವದಂತೆ ಇಲಾಖಾ ವಿಚಾರಣೆಗಳನ್ನು ಮಾಡಬೇಕು. ನೌಕರನಿಗೆ ತನ್ನ ಅಹವಾಲುಗಳನ್ನು ಸಲ್ಲಿಸಲು ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಅದೇ ರೀತಿ ಮಾನ್ಯ ನ್ಯಾಯಾಲಯವು ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿ ಅದು ಇಲಾಖಾ ವಿಚಾರಣೆಯಿಂದ ಅವರ ಆರೋಪ ಸಾಬೀತಾದಾಗ ಶಿಸ್ತು ಪ್ರಾಧಿಕಾರಿಗಳು ವಜಾ ಮಾಡ್ಬೋದು. ಅದನ್ನು ಬಿಟ್ಟು ಏಕಾಏಕಿಯಾಗಿ ಒಬ್ಬ ವ್ಯಕ್ತಿಯ ಉದ್ಯೋಗವನ್ನು ಕಸಿದುಕೊಳ್ಳುವುದು ಅವನ ಜೀವನವನ್ನೇ ಕಸಿದುಕೊಂಡಂತೆ. ಹಾಗಾಗಿ ಯಾವುದೇ ಒಬ್ಬ ಸರ್ಕಾರಿ ನೌಕರರನ್ನು ಯಾವುದೇ ವಿಚಾರಣೆ ಇಲ್ಲದೆ ಏಕಾಏಕಿಯಾಗಿ ಕೆಲಸದಿಂದ ವಜಾ ಮಾಡಬಾರ್ದು ಅಂತ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿ ವಜಾಗೊಂಡಿದ್ದಂಥ ಸರ್ಕಾರಿ ನೌಕರ ಗಣೇಶ್ರವನ್ನ ತಕ್ಷಣ ಮರುನೇಮಕ ಮಾಡಬೇಕು ಅಂತ ಆದೇಶ ಮಾಡಿದೆ. ಈ ಆದೇಶ ಪ್ರತಿಯೊಬ್ಬ ಸರ್ಕಾರಿ ನೌಕರರ ಜೀವನಕ್ಕೆ ವರದಾನವಾಗುವಂಥ ಮಾಹಿತಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಜೀವನದಲ್ಲಿ ನೀವು ಮಾಡಿರೋ ತಪ್ಪಿರ್ಬೋದು, ಮಾಡ್ದೇ ಇರ್ಬೋದು ತಪ್ಪಿರ್ಬೋದು. ಕೆಲವೊಂದು ಬಾರಿ ನಮಗೆ ಇದರ ಅರಿವಾಗತ್ತೆ. ಶಿಸ್ತು ಪ್ರಾಧಿಕಾರಿಗಳು ಮಾಡುವಂಥ ಏಕಪಕ್ಷೀಯವಾದ ಆದೇಶದಿಂದ ನಾವು ಸಮಸ್ಯೆಗೆ ಒಳಗಾಗ್ತೀವಿ. ಅಂಥ ಸಮಸ್ಯೆಗೊಳಗಾದಂಥ ಸರ್ಕಾರಿ ನೌಕರರು ಇದರ ಉಪಯೋಗಗಳನ್ನ ಪಡ್ಕೊಳ್ಳಿ. ಈ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ಇದೇ ರೀತಿ ಸರ್ಕಾರಿ ನೌಕರರಿಗೆ ಉಪಯೋಗ ಆಗುವಂಥ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ತರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರ ಜೀವನಕ್ಕೂ ಇದು ಉಪಯೋಗ ಆಗಲಿ ಅಂತ ಕೇಳ್ಕೊಂತ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.